10, 10, 20, 30, 50, 60, 70, 90, 10, 10, 20, 60.
ನಿಮ್ ಕಾಲ ಏನ್ ಮಾಸ್ತರ್ ಆಗ್ಬಿಪ್ಪಣ, ಏನ್ ಬಡಿದಾಡುದ್ ನಿಮ್ದು? ಇನ್ನೊಮ್ಮೆ ಬರ್ಬೇಕು ಬ್ಯಾಡ ಟ್ಯೂಷನ್ ಹೇಳಾಕ್ ನಿಮಗೆ. ಸರಿ ಸರಿ
10,000 6 15 ಏನೋ ಖರ್ಚು ಮಾಡಿ.
ಸಡಾಡು.
Thank you, sir.
ಇದೊಂದ್ ಚಲೋ ಹೇಳ್ತಾ ನೋಡಿ, ಟ್ಯಾಂಕ್ ಸರ್ ಅಂತ ಹೇಳಿ. ನಿನ್ನೆ ಪಾಠ ಎಷ್ಟಿಗೆ ಬಿಟ್ಟಿದ್ನಾ?
ಸರ್, ನಿನಗೆ ಅಂಟಿ ಹೊಡ್ಯಾನ ಬಿಟ್ಟಿದ್ರಿ.
ಹಾ ಹೌದೇನ, ನಿನ್ನೆ ಗಂಟೆ ಹೊಡ್ಯಾಕ್ ಬಿಟ್ಟಿನಿ ಎಲ್ಲ ಪಾಠ. ಅಟೆಂಡೆನ್ಸ್ ತಗೋತೀನಿ, ಎಲ್ಲಾರು ಎಸ್ ಸರ್ ಅನ್ಬೇಕು ಮತ್ತ. ಬ್ಯಾರೆ ಏನ್ರ ಅಂದ್ರೆ ಐತ್ಲಾ ಮುಕ್ಕಳಾಕ್ ಬಡಿಗಿನ ಹೋಗ್ತೈತಿ ಮತ್ತ. ಎಷ್ಟ್ ಚೀರ್ತಿರೋ ಸುಮೀರ್ರಿ, ತಲೆ ನೋಸಾಕ್ತೈತಿ. ಒಂದ್ಸಲ ಹೇಳಿದ್ರ ಅರ್ಥ ಆಕೈತಿ ನನಗೂ. ಸುಮೀರ್ ನೀನು ಅಟೆಂಡೆನ್ಸ್ ತಗೋತೀನಿ, ಮತ್ ಇದನ್ನ ಮಾಡ್ರಿ. ಸುಮೀರ್ರಿ, ಅಟೆಂಡೆನ್ಸ್ ತಗೋತೀನಿ, ಇದನ್ನ ಮಾಡ್ರಿ ಈಗ. ಕಲ್ಯಾ.
Yes, sir.
ಹಾ ಕೊಡ್ರಪ್ಪ. ಮುಷ್ಯಾ.
Yes, sir.
Manmukh Sab.
Yes, sir.
ಮುಷ್ಯಾ ಸಾಬ್.
Yes, sir.
ಹಾಗಲಕಾಯಿ ಸಾಬ್.
Yes, sir.
ಬೆಂಡೆಕಾಯಿ ಸಾಬ್.
Yes, sir.
Gurugunti Sab.
Yes, sir.
ಇದೇನಿದೆ? ಚವಳಿಕಾಯಿ ಸಾಬ್.
Yes, sir.
ಏನ್ರಿ ಇದು ನಿಮ್ ಹೆಸರು ಎಲ್ಲಕ್ಕೂ ಸಾಬ ಇಟ್ಕೊಂಡಿರ್ಲ, ಏನಿದ್ ನಿಮ್ ಹೆಸರು? Mobile Sab.
Yes, sir.
ತಿಳ್ಕೊಂಡ್ರೇನ? ಕಳ್ಳ ಸಾಬ್, ಕಳ್ಳ ಸಾಬ್ ಯಾರಪ್ಪ ಇದ್ರ ಹೇಳುವ ಹೇಳ.
ಯಾರಿಗೂ ಗೊತ್ತಾಗಿಲ್ಲ.
ಹಾ ಅನಿಲ್ ಬಂದಿಲ್ಲೇನು?
ಬಂದಿಲ್ರಿ.
ಆ ಮಗ ಎಟ್ಟ ಸಾಲಿ ಬಿಡ್ತಾನ ಅವಂಗೈತ್ಲ ಮುಕ್ಕಳ್ಯಾಕ ಬಡಿಗೆ ಹಾಕಿ ಕರ್ಕೊಂಬರ್ರಿ ಹೋಗ್ರಿ ನೀವು. ಏಯ್ ಬ್ಯಾಡ್ರಿ, ನೀವು ಹೋಗ್ಬೇಡ್ರಿ, ಪೈಲ ನಿಮಗೈತ್ಲ ಭಾಳ ಡೇಂಜರ್ ಐತಿತ್ ನೀವು. ನಾನು ಹೋಗಿ ಕರ್ಕೊಂಬರ್ತೀನಿ. ಇಲ್ಲಿ ಕಡ ಅವ್ರ ಅಪ್ಪ ನಂಬರ್ ಐತೇನ?
ಇಲ್ರಿ. ಐತ್ರಿ ಐತ್ರಿ.
ಈಗ ಇನ್ನ ಸಾಲಿಗೆ ಬಂದಿಲ್ಲ ಅಂದ್ರ ಐತ್ಲ ಅವ್ರ ಅಪ್ಪಗೆ ಫೋನ್ ಹಚ್ತೀನಿ. ನಂಬರ್ ಐತೇನ ಅವ್ರ ಅಪ್ಪ ಅಂದ?
ಹಾ,
ಭಯಪಟ್ಟೈತಿ.
ರೀ.
ಕನಸು ಹಗ್ಲ ತಲೆ ನನ್ನ ಸಾತು ಬರೇ ಇದನ್ನ ಮಾಡುದಾಗೈತೆ ನಮ್ಮ ದಗದ. ಇದ ಫೋನ್ ಬಂತು ಈಗ ಬಡ ಮಗ ಮಾಸ್ತರ್ ಫೋನ್ ಹಚ್ಚಲ್ಲ. ಹಲೋ ರೀ ಸರ, ಏನ್ರಿ ಹುಡುಗ ಸಾಲಿ ಬಂದಿಲ್ರಿ? ಹಾ ಹಾ, ಕರ್ಕೊಂಡ್ ಬರ್ತೇನ್ರಿ, ಗೊಟ್ಟ ಬಿಡಂಗಿಲ್ರಿ ಅವನ. ಹಾ, ನೀವೇನು ಚಿಂತೆ ಮಾಡ್ಬೇಡ್ರಿ, ನಾ ಕರ್ಕೊಂಡ್ ಬರ್ತೇನೆ. ಹಾ, ಸಾಲಿಗೆ ಹೋಗಿಲ್ಲ ಮಗ. ಎಲ್ಲದಿವ ಚೌಳಿಕಾಯಿ?
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದದ ರಾಗ ಕಡದರ ಕಡಲಿ ತರ್ತನ ಬಿಡುದಿಲ್ಲ, ಬಿಟ್ಟಾರ ಚಾತಿ ಮಗ ಅಲ್ಲ, ನಾ ತಿಳ್ದಂಗ ಹಗರಲ್ಲ, ನಿಮ್ಮ ಅಪ್ಪ ಡಾನಲ್ಲ.
ಅವ್ರ ಅಪ್ಪ ಡಾನಿಲ್ ನನ್ನ ಹಣ್ಣಂಗ್ ಕಟ್ಟಿತ್ತಾನ. ಸಾಲಿಗೆ ಹೋಗಿ ಒಂದ್ ವಾರ ಸಾಲಿಗೆ ಹೋಗ್ಬಾರು ಸರ್, ನನ್ ಫೋನ್ ಹಚ್ಚಿ ಹೊಯ್ಕೊಲಾತ ನನ್ನ ಹೆಸರು ಮ್ಯಾಗ. ಬಾ ಪಟ್ನಾಲೆ, ಇನ್ನ ಬಡದಿಲ್ಲ ಯಾಕ ಚಾಲು ಮಾಡ್ಲ ಇಟ್ಲಗು
ತಲೆ ಹೊಡಾದ ದಿವಸ ದಿವಸ
ತಲೆ ಹಿಡಾತತಿ ಇಷ್ಟ್ ಇಲ್ವಾ ಇಲ್ಲಿ ಬಾ ಸರ್, ಯಾವಾಗ ಬರ್ತಿಲ್ಲ ನೀನು?
ಅಲ್ಲಿ
ಅಲ್ಲ ಸರ್, ಬಾ ಪಟ್ನ.
ತಲೆ ಹೊಡಾತದ ಅಣ್ಣ ಅಲ್ಲ
ನೋಡ ತಮ್ಮ, ಹಿಂಗ ಆತ್ನು ಒಂದ ಹೊಡಿತ ನಿನಗ ಗಿಡದ ಬೇರ್ನೆ ಸುಕೋತೀನಿ ಅಲ್ಲಿ.
ಅಲ್ಲಿ
ಸರ್ ನನ್ನ ಹೆಸ್ರು.
ತಲೆ ಹೊಡಾತದ.
ಬಾ ಸಾಲಿಗೆ, ಬಾ ಸಾಲಿಗೆ, ನಡೆ ನಡೆ. ಬಂದು ನನ್ನ ಸಾಲಿ ಬಾರು ಕೆಟ್ಟ ಕೆಟ್ಟ ವಜ್ಜದಿ. ಬಾ ಸಾಲಿಗೆ, ಹಂಗ ಹಂಗ ಮಾಡ್ತೀನಿ ಬಾ. ಪಟ್ನ ಬಾ.
ನಾ ಸಾಲಿ ಹೋಗೋದಿಲ್ಲ,
ಏ ಸರ್ ಬಡಿತಾರೋ
ನಾ ಸಾಲಿ ಹೋಗೋದಿಲ್ಲ.
ಏ ಏನು ಏನ್ ಮಾಡೈತಿ ಹಿಡ್ಕೊ.
ಏ ಮಾಡ
ಸರ್
ಗಪ್ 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 ಗಪ್.
ಕರ್ಕೋರಿ ಸರ. ನನ್ಗ್ಯಾಕ್ರಿ ಸರ ನೀವ?
ಏ ಗಪ್, ನೀನು ಅವನ್ ಬಡ್ಯಾಕ ಹೋಗಿ ನೀನು ಕೂತೇನದ ಬಾಯ್. ಸಾಲಿ ಬ್ಯಾಡ್ತಿ? ಸಾಲಿ ಬ್ಯಾಡ್ತಿ?
ಏ ನನ್ಗ್ಯಾಕ್ರಿ ಸರ ನೀವ?
ನೀ ಯಾಕೆ ನಡು ಬರ್ತೀವ ಮಳ್ಳ? ಎದಕ್ ನಡು ಬರ್ತಿ?
ಹಾ ಬಡಿ ಬಡಿ ಬಡ್ರಿ.
ಬಾಯ್ ನೀನು ಬಾಯ್.
ಏನ್
ಮಗಗ ಆಸ್ತ ಮಸ್ತ್ನಾಗ ಇಟ್ಕೊಳ್ಳೋದು ಬಿಟ್ಟು ಮಗ ಸಾಲಿ ಎದಕ್ ಬಿಡ್ತೀನಿ? ಆ ಎದಕ್ ಬಿಡಿಸ್ತೀನಿ ಸಾಲಿ?
ನೀವ್ ಏನ್ರಿ ಒಟ್ಟ ಹೋಗಂದ್ರ ಹೋಗುದಿಲ್ಲ ನೋಡ್ರಿ. ಎಂತ ಸರ್, ಎಂತ ಸ್ಟೂಡೆಂಟ್, ಒಟ್ಟ ಮಾತಾಡ್ಸ್ಕೊಂಡು.
ನೀ ಇನ್ನೊಮ್ಮೆ ಸಾಲಿ ಬಿಟ್ರೆ ಆಯ್ತಲ್ಲ.
ಅಣ್ಣ ಅಣ್ಣ ಸರ್ ಏನು ಕಳ್ಸೋದಿಲ್ಲ, ಅದಕ್ಕೆ ಹೋಗೋದಿಲ್ಲ.
ಏನು ಕೆಲ್ಸ ಆಗಿಲ್ಲ, ಏನು ಕೆಲ್ಸ ಆಗಿಲ್ಲ ಅಂತ ಹೇಳಕ್ತಾವ ನನಗ.
ನೀವು ಕಲಿಸ್ಬೇಕು, ನಾ ಯಾಕ? ನಾ ಕಲ್ತು, ನಾ ನೀ ಕಲ್ತು.
ಅಣ್ಣ ABCD ಬಿಟ್ರೆ ಏನು ಕಳ್ಸೋದಿಲ್ಲ ಸರ್.
ಏನು ಕಲ್ಸಂಗಿಲ್ಲ ಅಂದಿ?
ನನಗ ಕೈ
ಹೆಂಗ್ರಿ ಸರ ನೀವು ಎಂತಾರ ಅನ್ಕೊಂಡ್ರಿ? ನೀವು ಎಂತಾರ ಆದ್ರಿ, ಏನು ಕಲ್ಸಂಗಿಲ್ಲ ಅಂದ್ರಿ. Don't like it.
ಏಯ್ ಅವ್ ಕಲೀಲಿಕ್ಕಂದ್ರ ನಾ ಏನ್ ನಿಂತು ಹೊಯ್ಕೊಲ್ ಏನ?
ಮತ್ ಬೇಕಾದ್ರೆ ಹಿಂಗ್ ಎಣಸ್ಕಿದ್ರು ಕ್ಲಾಸ್ ತಗೋತೇನ? ಒಂದ್ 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 ನೋಟ್ ಎಣಿಸ್ತೀಯ, ಒಂದ ಎರಡ ನನ್ ಮುಂದೆ ನಮ್ಮ ತಮ್ಮನ ಕೈ ಹಿಡಿಬೇಡ್ರಿ ನೀವು.
ಬಾಯ್ ನೋಡಿ, ಮಾಸ್ತರ್ ಏನು ಅನ್ಬಾರ್ದು.
ನನ್ನ ಮಗ ನಮ್ಮ ತಮ್ಮನ ಕೈ ಹಿಡಿಯಂಗಿಲ್ರಿ ನೀವು. Don't touch.
ಹಾ, ನಡಿ ಹಂಗಾರೆ. ಇವನ್ ತೀಸಿ ಕಿತ್ ಕೊಡ್ತೀನಿ ಇವತ್ತಿನ ಹೋಗ್ಬಿಡ್ರಿ ನೀವು.
ಪಗಾರ 50,000 ಕೊಟ್ಟದೆ ಇದನ್ನ ನಂಗ್ ಹಂಗ ಹಂಗ ಟಚ್ ಮಾಡಿ.
ಏ, ನೀ ಏನು ಗೊತ್ತ? ನಡಿ ಹಂಗಾರೆ. ಏ ಯಾ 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 ಯಾ.
ಅಜ್ಜ ಇವ ಚೈನಾ ಭಾಷೆ ರೀ ನಮ್ಮ ಕಡೆ. ನನ್ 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 ನನ್.
ನೀ ಪೈಲ್ ಚಿಕನ್ ಅಂಗಡಿ ಕೆಲಸ ಮಾಡ್ತಿದ್ಯಾನ?
ಚಿಕನ್ ಅಂಗಡಿ ರೀ?
ಹಾ, ಮತ್ ಹಂಗ್ಯಾಕದ ಹಿಂಗ್ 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 ಹಿಂಗ್?
ಇಲ್ರಿ. ಏ, ಇದು ಇಂಗ್ಲೀಷ್ ಭಾಷೆ ರೀ. ಇದು ಇಂಗ್ಲೀಷ್ನಾಗ ಚೈನ್.
ಇಂಗ್ಲಿಷ್ ಭಾಷೆ ಐತ್ಲಾ, ಅದು ಒಳಗ್ ಅಟ್ಟ ಬಡಿತಾರ, ಅದು ಹೊರಗ್ ಬಡಿಯಂಗಿಲ್ಲ ಅದು.
ನಾವ್ ಹೆಂಗ್ ಬೇಕಾದ್ರೆ ಹೊಡ್ಕೋತಾರ, ನಮ್ಮ ಮರ್ಜಿ ರೀ ಅದ.
ಏನು ಶಿಕ್ಷಕರಿಗೆ ಬಡಿದ ನೀ ಮಗನ ತಮ್ಮ ತಮ್ಮಿದ್ರ ನೀ ಮನ್ಯಾಗ ಅದು ಇಲ್ಲಿ ನಡೆಯಂಗಿಲ್ಲ.
ತಗೊಂಬರ್ರಿ. ನಾ ನೀವು ಹೆಂಗ್ರ ಹಂಗ ABCD ಬಿಟ್ಟೆ ಉಳ್ಕಿದ್ಯಾಕ ಕಲ್ಸಂಗಿಲ್ರಿ ನೀವು?
ಎ ಗಂಟ್ಲೆ ಬಿ ಹೇಳ್ತಾನ.
ಮತ್ ಬಿ ಅನ್ಬೇಕಲ್ಲ ರೀ, ಮತ್ತೆ ಸಿ ಡಿ ಅಂತ ಅನ್ನನ್ರಿ. ನೀವು ಅಂತ ಸರ್
ನಾ ಕಲ್ಸಿದ ಎ ಆಗಂಟ್ಲಿ ಸಿ, ಅವ ಬಿ ಹೇಳತ್ತಾನ.
ಸಿ ಆತ್ರಿ ಸರ.
ಹಾ,
ನಿಮ್ದೊಂದು ಫೋಟೋ ಬೇಕ್ರಿ ನನಗೆ.
ಏ
ಯಾ ಬಿ ಬರ್ತೈತ್ರಿ. ಯಾಕಂದ್ರೆ ನೀವು ಎಂತ ಸರ್ ನೀವು?
ಏ ಏನ್ಪ ಇವಾಗ
ನಿಮ್ಮ ರೇಷನ್ ಕಾರ್ಡ್ ಪ್ಯಾನ್ ಕಾರ್ಡ್ ಐತೆ ಅಂತಾರ ನಿಮ್ದು.
ಐತಿ, ಇಟ್ಕೋತೇನ ಮಡಿಚಿ.
ಎಲ್ಲಿ ಬ್ಯಾನರ್ ಹಾಕ್ಸಾವ ಐತನ್ರಿ ನಿಮ್ದು ಅಟ್ಟ
ನಮ್ದು ಬ್ಯಾನರ್ ಐತ್ಲ, ಆಲ್ರೆಡಿ ಗೊತ್ತೈತಿ ಈಗ.
ಗೊತ್ತೈತ್ರಿ. ನೀವು ಯಾರು ಹೇಳ್ರಿ? ಏನ್ರಿ ಒಬ್ಬ ಎರಡು ಅಣ ಎರಡು ಅನ್ನಕ್ ಬರಂಗಿಲ್ಲ, ನಾಲ್ಕು ಅಣ ಅಂತೆ ನಾಲ್ಕು ಅಣ ಬರಂಗಿಲ್ಲ. ಏನ್ರಿ
ಏನು ಇವ ಈಗಿನ ಪ್ರಜಾವಾಣಿ ಮಂತ್ರಿ ಯಾರತ್ತಂದ್ರ ಯಡಿಯೂರಪ್ಪ ಅಂತ ಹೇಳ್ತಾನ ಇವ.
ನಾ ಏನ್ ಮಾಡ್ರಿ? ನೀವು ಕಲಿಸ್ಬೇಕು, ನಾ ಕಲಿಸ್ಬೇಕ್ರಿ?
ಅವ್ ಕಲಿಬೇಕ್, ನಾ ಕಲಿಯಾಕ್ಲಿ.
ಕಲಿಸ್ಬೇಕ್ರಿ ನೀವು.
ಮತ್ತಲ್ಲಿ ನೀವು ಕೊಡ್ತೀರೇನ?
ಎಟ್ಟು ಬೇಕ್ರಿ ನಿಮಗ?
ಎಷ್ಟ್ ಬೇಕೈತೆ ಮತ್ ನನಗ? ಹಾ, ಏ ನಮ್ ಕಡೆ ಕೌಂಟ್ರ್ ಕೌಂಟ್ರ್ ಇಲ್ಲೋ.
ಕೌಂಟ್ ಡೌನ್, ಕೌಂಟ್ ಡೌನ್. ಬಾಯ್. ಇದ ಸರ್ಕಾರ ಸಾಲ ಐತಿ, ಉದ್ರಿ ಐತಿ, ಉದ್ರಿ.
ಉದ್ರಿ ಉದ್ರಿ ಐತ್ ಕಡೆ ಎಲ್ಲ ಉದ್ರಿ ಮಾಡೋ ಹೆಣ್ಣಿ.
ಹೌದು, it is business.
ಏ ಈಗ ಹೊತ್ತಿಂದ ಹಿಡಿದು ನಿನ್ನ ಹುಡುಗ ಒಟ್ಟ ಇಲ್ಲಿ ಕರ್ಕೊಂಡ್ ಬರ್ಬ್ಯಾಡ ನಿಮ್ ತಮ್ಮಾಗ, ನೀವು ಹೋಗೇ ಬಿಡಿ ಈಗ.
ನಿಮ್ಮ ಮಾಸ್ತರನೇ ಮಾಸ್ತರ್ ಕರಿಯೋ, ನೀವು ಮಾತಾಡ್ಬೇಡ.
ನಾ ಮಾಸ್ತರ್
ಮಾಸ್ತರ್ ಎಲ್ಲದಾನು? Who is this master? Come on, tell me who is this? ಏಯ್ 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 ಏಯ್, who is this master?
ಏನ ಈ ಮುಖಕ್ ಬೇರೆ ಇಂಗ್ಲೀಷ್ ಕೇಳ.
Ton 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 ton. Sir, ಯಾವ ಬರ್ತಾರೆ? ನನಗೇನು ಮಾಡಕ್ ಹೋಗ್ಬೇಡ್ರಿ ಸರ.
ಇರ್ಲಿ ಬಿಡು. ಏ ಬಿಡು ಬಿಡ ಬಿಡ.
ಏ, ನಿಮ್ನ್ಯಾರು ಬಿಡ್ತಾರೆ? ಇದು ಫ್ಯಾಷನ್ ರೀ ಇದು. ನಾವು ಯಾವತ್ತು ಹಿಂಗ್ರಿ, ಹಿಂಗೆ ಯಾವತ್ತು ಆಗುದಿಲ್ರಿ. ನಾ ಎಲ್ಲ ಪ್ರಶ್ನೆ ನಾವು ನಿಮ್ಮೊಂದು ಪ್ರಶ್ನೆ ಕೇಳ್ತೇನ್ರಿ.
ಅದಕ್ಕ ನೀ ಕೇಳ.
ಗೋಯಿಂಗ್ ಟು ಸ್ಟೂಡೆಂಟ್ ತಮ್ಮ. ಒಂದು ಬಾಳ್ಯಾಗ ರೀ 9 ಕಪ್ ಇರ್ತಾರ್ರಿ. ಅದ್ರಾಗ ಒಂದು ಕಪ್ಪಿ ಸಾಯ್ತೈತ್ರಿ, ಇನ್ನೊಂದು ಕಪ್ಪಿಗೆ ರೋಗ ಬರ್ತೈತ್ರಿ.
ಹಾ,
ಉಳ್ಕಿದ ಎಟ್ಟು ಕಪ್ಪಿ ರೀ?
ಆ ಕಪ್ಪಿ ನೀನ ಇಟ್ಕೊಂಡಿರ್ಬೇಕತ್ತಿ ನಾ ಒಳಗ
ಏ, ಬಾಯಾಗ ಬಿದ್ದಿದ್ದು ರೀ.
ಬಾವ್ಯಾಂದ. ಇನ್ನೊಂದ್ ಕಪ್ಪಿ ಎಲ್ಲಿ ಹೋಗಿತ್ತು? ಅಲ್ಲೇ ಇರ್ತೈತ್ಲ ಅದ.
ಎಟ್ ಉಳಿತಾವ್ರಿ?
9 ಉಳಿತಾವ.
9 ಹೆಂಗ್ ಉಳಿತೈತ್ರಿ?
ಎದಕ್ಕಂದ್ರ ಆ ಕಪ್ಪಿಗೆ ನೀ ಬೆನ್ ಹತ್ತಿರ್ತಿ.
ನಾಲ್ಕು ಬನ್ನಿ.
ಆಯ್ತ್ರ.
ಓಯ್, don't tell me. ಇನ್ನೊಂದು ಪ್ರಶ್ನೆ ಕೇಳ್ಕೊಂಡ್ ಬರ್ತೀನಿ.
ಹಾ.
ABCD ಎಟ್ಟದ?
ABCD ನಮಗ
ಎಟ್ಟದ?
ಗೊತ್ತಿಲ್ರಿ.
ಹುಡುಗರಿಗೆ
ನಿಮ್ಮ ಹರ್ಯಾಗ ಏನ್ರಿ ಯಾರು ಟಚ್ ಮಾಡ್ಯಾರೇನ್ರಿ?
ಏನ್ರ?
ಅಂದ್ರೆ ಎದಕ್ಕಂತ
Don't touch me. ಹಾ, ಇದು ಸ್ಟೈಲ್ ರೀ, ಇದು ಫ್ಯಾಷನ್ ಇದು.
ಇದ್ರಿ ಯಾವ ಪಿಕ್ಚರ್ನಾಗ ಐತಿ ಏನ್ರಿ ಇದು?
ಸಂಗಲಿ. ಹಾ, ಬಾಳ ಚಲೋ ಯಾವಾರ, ಒನ್ಲಿ ಚಲೋ ಕ್ವಾಲಿಟಿ.
ಈಗ ಭಾಳ ಮಾತಾಡಬೇಡ ಈಗ.
ಈ ಭಟ್ರು ನಂದ.
ಈ ಬಟ್ಟು ನಿಂದ ಮತ್ ಇದನ್ನ ನಿಂದ ಐತಿ.
ಆ
ನೀ ಮಾಸ್ತರ್ಗೆ ಅಷ್ಟು ಕೇವಲಾಗಿ ಮಾತಾಡಬೇಡ. ನಂದು ಕಷ್ಟ ಈಗ ಗುರ್ತಾಕಿದ್ದೆ. ಅಲ್ಲಿ ಕೂತು ಸ್ಟೂಡೆಂಟ್ ಕೂಡ ಕೂತು ಪಾಠ ಕೇಳಲ್ಲಿ. ಹಾ, ಹೋಗಲ್ಲಿ. ಸಾಕ್ ಬಿಡು, ಭಾಳ ಹೊಡ್ಕೋಬೇಡ.
ಏ ಹೊಡ್ಕೊಳತ್ತೀರಿ ರೆಫ್ರಿ.
ಹಾ, ಲೆಫ್ಟ್ ಹೋಗ.
ಒಂದ್ 90 ಸಿಗ್ತೈತನ್ರಿ?
ನೈಟಿ ಇಲ್ಲಿ ನಿನಗೆ ಪೂರ ಕ್ವಾರ್ಟರ್ಸ್ ಹೇಳ್ತೀನಿ ಸಾಯಂಕಾಲ, ಅದಕ್ಕೆ ಪಾಠ ಕೇಳ.
ಸರಕ್ ಬಾಟ.
ಸರಿಪ್ಪ, ಸರಿ ಸರಿ.
ಕಡೆ
ಏ, ಬುಕ್ತಾ ಇಲ್ಲಿ, ಬುಕ್ತಾ ಇಲ್ಲಿ.
ಬರ್ತಾರೆ ನಿಮ್ದು.
ಆ ಚಾಲು ಬಾ.
ಕ್ವಾರ್ಟರ್ ಕುಡಿದು ಮಕ್ಕೊಳತ್ತಾನ್ರಿ. ಸರಿ, ಅದು ಪೇನ್ ಐತ್ರಿ. ಏ, ನೀ ಎಲ್ಲಿ ಮಂದಿ ಓ ಹೇಳ.
ಏ, ಗದ್ದಲ ಮಾಡ್ಬೇಡ್ರಿ ಯಾರು ಯಾರು.
ಓಯ್, ನಾ ಬಾರ
ಏ, ಯಾರು ಬಾಯ್ ಮಾಡ್ಬೇಡ್ರಿ, ಯಾರು ಬಾಯ್ ಮಾಡ್ಬೇಡ್ರಿ.
ಏ ನಾ ಬಾರ್ ಅಂಗಡ ಹಿಂಗ
ಬಂದ್ ಬಿದ್ದ ನೋಡ್ರಿ ಸರ್ ಇಲ್ಲಿ.
ಏ, ಬಾಯ್ ಇಲ್ಲಿ.
ನಾ ಬಾರ್ ಅಂಗಡ ಹಿಂಗ ಮುಕ್ಕೋತೇನ್ರಿ.
ಸೀದಾ ಕೊಡ್ರು, ಸೀದಾ ಕೊಡು. ಸ್ಟೂಡೆಂಟ್ಸ್ ಬಂದು ಡಿಸ್ಟರ್ಬ್ ಆಗಿರ್ತೈತಿ.
ನಾ ಬಾರ್ ಅಂಗಡ ಹಿಂಗ ಕುಂದಿರ್ತೇನ್ರಿ.
ನೀ ಬಾರ ಬೇಕಾದಾಗ ನೀ ಚಡ್ಡಿ ಕಳ್ದು ಮಾಡ್ಕೊಂಡು ನಿನ್ಗೆ ಯಾರು ಕೇಳಂಗಿಲ್ಲ ಅಲ್ಲಿ.
ಅದ ನಮ್ದು.
ಇದು ಜ್ಞಾನ ದೇಗುಲ ಇದ್ದಂಗ ಇದು.
ಓಕೆ, ಬ್ಯಾಡ್ರಿ, ಹೆಸರು ಬ್ಯಾಡ್ರಿ ಅದನ್ರಿ.
ಎಸ್ಕೋ ಪಟ್ನ.
ಇನ್ನೇನ್ ಅನ್ಸ್ಕೋತಿ, ಇದೇ ಅನ್ಸ್ಕೋ.
ಏನು ಹಾಪದಿಯೋ?
ಇದು ಪ್ಯಾಷನ್ ರೀ. ಯಾವ್ರಿಂದ?
ಈಗ ನಾ ಪಾಠ ಹೇಳ್ತೀನಿ,
ಏ, ನಮ್ಮ ತಮ್ಮದಿಲ್ಲ ತಮ್ಮ ಸಾಯಾಗತ್ತಲ್ಲ, ಗೊತ್ತಾಗಿಲ್ಲ. ಚಾಲು ಕಂಟಿನ್ಯೂ.
ಪಾಠ ಹೇಳ್ತೀನಿ. ನಿನ್ನೆ ಎಲ್ಲಿಗೆ ಬಿಟ್ಟಿದ್ದ?
ಒಂದಕ್ ಬಿಟ್ಟಿದ್ರಿ.
ಏ, ಒಂದ್ ಕಾರ್ಡ್ ಹಂಗ್ಯಾಕ್ ಬಿಡ್ತೀರಿ ನೀವು? ನಾಚಿಕೆ ಬರ್ತೈತಿಲ್ಲ. ನಿಂತಲ್ಲಿ ಒಂದಕ್ಕೆ ಬಿಡೋದು, ಎರಡಕ್ಕೆ ಬಿಡೋದು, ಅಡ್ಡಾಡಿ.
ಸುಮ್ನಿರು, ಸುಮ್ನಿರು, ಎದಕ್ ಅವಾಜ್ ಮಾಡಾಕ್ತಿ? ಪಾಠ ಕೇಳ ಪಾಠ ಕೇಳ, ಇಲ್ಲಿ ಕಂಡ್ರೆ ಎದ್ದು ಹೊರಗೆ ಹೋಗ್ನಿ.
Yes sir. ಸಾಲ್ಯಾಗ ಹಿಂಗತ್ತಾರ ನಿಮ್ ಸಾಲ್ಯಾಗ?
ಚಾಪೀಸ್ ಎಲ್ಲಿಟ್ರಿ ಚಾಪೀಸ್?
ಮನ್ಯಾಗ ಏನ್ ಬಿಟ್ರಿ?
ಏನಪ್ಪ ಇವ್ರು?
ಸರ, ಚಾಪೀಸ್ ಅಂದ್ರೆ ಏನ್ರಿ?
ಚಾಪೀಸ್ ಅಂದ್ರೆ ಐತ್ಲ, ಬಡದ ಹಾಕೋತಾರಲ್ಲ, ಅದಕ್ಕೆ ಚಾಪೀಸ್ ಅಂತಾರ.
ಏನ್ರಿ ಅದ?
ಚಾಪೀಸ್, ಚಾಪೀಸ್.
ಚಾಪೀಸ್ ಅಂದ್ರೆ ಏನ್ರಿ?
ಆ ಬೋರ್ಡ್ ಮ್ಯಾಗ ಬರೆಯೋದು.
ಅದಕ್ಕ ನಾ ಪೆನ್ಸಿಲ್ ಹತ್ತಿದ್ದಪ್ಪ, ಈಗೆಲ್ಲ ಚೇಂಜ್ ಆಗೈತ. ನಾವು ಅವನ
ಏ, ಇವತ್ತು ನೆಕ್ಸ್ಟ್ ಪಾಠ ಮಾಡ್ತೀನಿ, ಎಲ್ಲಾರು ಕೇಳ್ರಿ.
ನೀವು ಯಾವ ಡಗಳ ಸುಮ್ ಕುಂದರ್ಲ ನೀ.
ಪ್ರಶ್ನೆ ಕೇಳ್ತೀನಿ ಒಬ್ಬೊಬ್ರಿಗೆ, ಒಬ್ಬೊಬ್ರು ಒಂದೊಂದು ಆನ್ಸರ್ ಹೇಳ್ಬೇಕು, ಒಂದೊಂದು ಹೇಳ್ಬೇಕು. ಮತ್ತೆ ಎರಡೆರಡು ಹೇಳಿದ್ರೆ ಏನಿಲ್ಲ, ಮತ್ತೆ ಬರ್ಪೇ ಇರಿಸ್ತೀನಿ.
ಏ, ಏನ್ರಿ ಹೆಂಗ್ ಮಾತಾಡ್ತೀರಿ? ಹೆಂಗಾದ್ರೆ ಹೆಂಗ್ ಕಲಿಬೇಕ್ರಿ ಸಾಯಿ ಹುಡುಗರ?
ಏ, ಕೊಡ್ರ, ಕೇಳ್ಕೊಡ್ರಿ.
ಬರ್ಪ ಗಿರ್ಪ ಯಾಕ್ರಿ?
ನೀ ಸಾಯಂಕಾಲ ಘಟಾರ ಬಟ್ಟಾಗ ಡೊಗ್ಗಾವ್ ನೀ, ನಿನಗೆ ಹೇಳಾಕ್ತೀನಿ, ಕೊಡ್ರಿ ತೆಳಗ, ಕೊಡ್ರಿ ತೆಳಗ.
ನಾಟಕದ್ ಯಾಕೆ ನೋಡ್ಬೇಕ್ರಿ? ರಾಸ್ಕಲ್ ಫೆಲೋ.
ನೀ ಯಾವ ಅಲ್ಲಿ ಬಾರ್ನ್ಯಾಗ ಗ್ಲಾಸ್ ಪೆಲೋ ಅಂತಾನ, ಇಲ್ಲಿ ನೀ ಯಾಕೆ ಇಲ್ಲ ಆಗ್ತೀವದ ಗ್ಲಾಸ್ ಪೆಲೋ?
Come on, tell me. ನಾ ಹೆಂಗ್ ಬೇಕತ್ ನಮ್ಮ ಮರ್ಜಿ ಅದ.
ಅಲ್ಲಿ ಚಂದಂಗ್ ಕೊಡ್ರಿ ಇಲ್ಲಿ ಕಡ್ರಿ ಎತ್ತದ ಕಡೆ.
ಇದು ನನ್ನ ಮರಜಿ. ಟದ್ಲನ್ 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 ಕಂಟಿನ್ಯೂ. ಸಿಗರೇಟ್ ತಮ್ಮ ಹೇಳನೆ ತಮ್ಮ ಏ ಸಾಲೆ ಕಂಟಿನ್ಯೂ.
ತಮ್ಮ ಒಂದ್ ಬಡಗಿ ತಗೊಂಬ ಅಲ್ಲಿ. ಹೋಗ್ ನೀ ಬಡಗಿ ತಗೊಂಬ. ಏ ನಿನಗಲ್ಲ ನಿನಗಲ್ಲ ನಿನಗಲ್ಲ, ಬ್ಯಾರೆದವ್ರಿಗೆ ಐತೆ. ತಗೊಂಡ್ ತಗೊಂಬ ನೀ.
ನಾನು ತೊಗೊಂಬಲ್ಲ.
ಏ ಬ್ಯಾಡ, ನೀ ಇಲ್ಲೇ ಕುತ್ತಲ್ಲೇ ಕೂತ್ ಬಿಡ್ನಿ, ಕುತ್ತಲ್ಲೇ ಕೂತ್ ಬಿಡು.
ಏ ನಮ್ಮ ಹೊಲ್ದ ಬರ್ಕೊಲ್ಲ, ಮನ್ಕೊ ಬಂದ ಎಮ್ಮಿ ಹೊಡಿ ಬರ್ಕೊಲ್ರಿ, ಬ್ಯಾಡ ಬಿಡ್ರಿ.
ಈಗ ನಿನಗಾಯ್ತು ಎಮ್ಮೆ ಹೊಡೆದಾಗ ಹೊಡಿತೀನಿ ಮತ್ತೆ ಮುಕ್ಕಳಾಗ ಬರಿ ಬಿಡು ಮತ್ತ.
ಯಾರು ನನಗ ಟಚ್ ಮಾಡ್ಯಾವ ಹುಡುಗರು ಕರ್ಸ್ಲಿಕ್ಕೆ ನನ್ನ ಹತ್ರ ಅಲ್ಲಿ ಟಚ್ ಮಾಡಿ ನೋಡಿ ನಾನು ಬರೇ ಟಚ್ ಮಾಡಿ ಏನಂದ ಸರ ಬಡಿ ಅಂದ್ರೆ ಬಡ್ದ ಬಡುದನ್ರಿ ನೀವು.
ಹಾ
ನಾ ಏನ್ ಕಾಮಿಡಿ ಮಾಡ್ತೀವ್ರಿ ನಾವ, ಹೆವಿ ಜೋಕ್. ಪಾಠ ಸೀರಿಯಸ್ ಅದಂಪ ಮಾಸ್ತರ್ ಹೆಚ್ಚಿಂದ.
ಭಾಳ ಕೆಟ್ಟದಾರಪ್ಪ ಸ್ಟೂಡೆಂಟ್ಗಳು, ಇವ್ರ ಕಾಲಾಗ ಸಾಕಾಗಿತ್ತು ನನಗೆ. ಈಗ ಒಂದ್ ಕೆಲಸ ಮಾಡ್ರಿ, ಇವತ್ತು ಬ್ಯಾಡ, ಇವತ್ತು ಕ್ಲಾಸ್ ಹೇಳುದು, ಇವತ್ತು ಮೋಡಿಲ್ಲ, ಇವತ್ತು ನಾಳೆ ಎಲ್ಲರೂ ಬರ್ರಿ, ಮತ್ತ ನಾಳೆ ಎಲ್ಲರೂ ABCD ಬರ್ಕೊಂಬರ್ರಿ. ನಾ ಹೋಗ್ತೀನಿ, ನಿಮ್
ಆ.
ಸರ್, ನಾಳೆ ರವಿವಾರ ಐತಿ.
ಕಾಲಾಗ ಸಾಕಾಗೈತಿ, ಬರ್ತೀನಿ.
ನಾಳೆ ರವಿವಾರ ಐತಿ.
ನಾಳೆ ರವಿವಾರ ಇದ್ರೆ ಐತಾರ ಐತಾರ ಬರ್ರಿ.
ಸರ್, ರವಿವಾರ.
ಕಟ್ ಮಾಡಿ.